ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ಇವತ್ತು ಕಂಚರಗಟ್ಟಿ ಗ್ರಾಮಕ್ಕೆ ಬಂದ ನೋಡ್ರಿ. ಇವತ್ತು ಬಾಬು ಅಣ್ಣಾರ ಹತ್ರ. ಆಮೇಲೆ ಇಲ್ಲಿ ಒಂದು ಎರಡು ಇದಾವು, ಎಲ್ಲ ಒಳ್ಳೆ ಚೆನ್ನಾಗಿರುವಂಥ ಹಸುಗಳದು HF. ಆಮೇಲೆ ಕೆಲವೊಂದು ಈ ನಮ್ಮ ದೇಶಿ ತಳಿಗಳ ಒಂದು ಮಿಕ್ಸ್ ಇರುವಂಥವು ಕೂಡ ಒಂದೆರಡು ಅದಾವು, ಭಾಳ ಸ್ಪೆಷಲ್ ಅದಾವು, ಚೆನ್ನಾಗದವು ನೋಡ್ರಿ. ಓಕೆ ಸ್ನೇಹಿತರೆ, ನಾನು ಕೂಡ ಸ್ವಲ್ಪ ನಮ್ಮ ತಾಯಿಯವ್ರಿಗೆ ಹುಷಾರಿಲ್ಲದೆ ಇರೋದ್ರಿಂದ ನಾನು ವಿಡಿಯೋ ಮಾಡಿರಲಿಲ್ಲ, ಅದಕ್ಕೋಸ್ಕರ. ಸೊ ಹಾಸ್ಪಿಟ್ಲ್ನಾಗ ಅಡ್ಮಿಟ್ ಇದ್ದರೆ, ಸೊ ಇನ್ಮೇಲೆ ನಾನು ಮತ್ತೆ ಮಾಡ್ತೀನಿ. ಸ್ನೇಹಿತರೆ ನೋಡ್ರಿ, ದನ ಎಲ್ಲ ಚೆನ್ನಾಗದವು, ಎಲ್ಲ ಒಳ್ಳೆ ಮಸ್ತ್ ಗಟ್ಟಿ ದನ, ಚೆನ್ನಾಗಿರೋವಂಥವು ತಗೊಂಬಂದಾರ ಹರ್ಸ್ಕೊಂಡು ಈ ಬ್ಯಾಚ್ನಾಗ. ಇದು ನೋಡ್ರಿ, ಇದು ಫುಲ್ ಜೆಟ್ ಬ್ಲ್ಯಾಕ್, ಇದು ಕಂಪ್ಲೀಟ್ ಎಲ್ಲ ಮಸ್ತ್ ಅದಾವು. ಓಕೆ, ಆಮೇಲೆ ಅಲ್ಲೊಂದು ಕಾಣ್ತಾವಲ್ಲ, ಅಲ್ಲೊಂದು ಎರಡು. ಬರ್ರಿ ಶುರು ಮಾಡೋಣ ಬಿಡಿಯೋಣ, ಕೇಳೋಣ ಬಾಬು ಅಣ್ಣರಿಗೆ ಮಾಹಿತಿ ಇವತ್ತು ತಂದಿರುವಂಥ ಬ್ಯಾಚ್ ಒಳಗೆ. ನಮಸ್ಕಾರ ಬಾಬು ಅಣ್ಣರ.
ನಮಸ್ಕಾರ, ಆರಾಮದಿರಿ?
ಓಕೆ, ಹ್ಞೂ ರೀ, ಆರಾಮದ ನೋಡ್ರಿ, ನೀವು ಆರಾಮದಿರ?
ಹ್ಞೂ ರೀ, ಆರಾಮದ.
ಓಕೆ, ಎಷ್ಟು ಅದಾವ್ರಿ ಇವತ್ತು ಹಸು?
ಇವತ್ತು ಒಂದು 7 ಅದಾವೆ ರೀ.
7 ಅದಾವ್ರೆ?
ಒಂದು ಟ್ರಿಪ್ ಬಂದಿದ್ದವು ರೀ, ನಿನ್ನೆ ಖಾಲಿ ಆಗ್ಯಾವು.
ಹ್ಞೂ ರೀ.
ಇವತ್ತು 7 ಉಳ್ದಾವ.
ಓಕೆ ಸ್ನೇಹಿತರೆ, ಮೊದಲನೇ ಹಸು ನೋಡ್ರಿ. ಓಕೆ ಬಾಬಣ್ಣ, ಊರು ಕಂಚರಗಟ್ಟಿ ಅಲ್ರಿ?
ಹ್ಞೂ ರೀ, ಕಂಚರಗಟ್ಟಿ.
ಓಕೆ, ಹಾವೇರಿ ಜಿಲ್ಲೆ, ಹಾವೇರಿ ತಾಲೂಕು.
ಹಾವೇರಿ ಜಿಲ್ಲೆ, ಹಾವೇರಿ ತಾಲೂಕು ರೀ.
ಹ್ಞೂ ರೀ.
ಇಲ್ಲಿ ಮೈಲಾರಿಂದ ಹತ್ರ ಆಗತ್ತೆ ರೀ.
ಮೈಲಾರಕ್ಕೆ ಹತ್ರ ಆಗ್ತೈತಿ, ಗುತ್ಲಾನು ಹತ್ರ, ಹೋಬಳಿ.
ಹಾಂ, ಹತ್ರ ಹುಬ್ಳಿ, ಗುತ್ಲಾ ಹುಬ್ಳಿ 35 ಕಿಲೋಮೀಟ್ರ್ ಆಕೈತೆ ರೀ.
ಹಾಂ ಹಾಂ, ರಾಣೆಬೆನ್ನೂರಿಂದ ಒಂದು ಹಾಂ ಹಾಂ ರೀ. ಹಾವೇರಿಯಿಂದನೂ ಹೆಚ್ಚು ಕಮ್ಮಿ 28.
ಹಾಂ, 30 ರೀ.
ಹಾಂ ಹಾಂ ರೀ, ಓಕೆ ರೀ. ಆಮೇಲೆ ಬಾಬಣ್ಣ, ಇದು ಮೊದಲನೇ ಹಸು, ಇದು ಹಲ್ ರೀ?
ಆರಲ್ಲ ರೀ ಇದು.
ಆರಲ್ಲ? ಓಕೆ ಸ್ನೇಹಿತರೆ, ಆರಲ್ಲ ಅಂತ ನೋಡ್ರಿ.
ಹ್ಞೂ ರೀ, ಆರಲ್ಲ.
ಎಷ್ಟನೇ ಸೂಲ್ ರೀ ಇದು?
ಈಗ ಇಳಿದ್ರೆ ಎರಡನೇದು ರೀ ಇದು.
ಇಳಿದ್ರೆ ಎರಡನೇ ಸೂಲು.
ಎರಡನೇ ಸುಲ್ಲು.
ಹಾಂ ಹಾಂ, ಓಕೆ, ಇಳಿದ್ರೆ ಎರಡನೇ ಸೂಲು ಅಂತ ಹೇಳ್ತಿದ್ದಾರೆ ನೋಡ್ರಿ ಸ್ನೇಹಿತರೆ. ಇದು ಓಕೆ, ಎರಡನೇ ಸೂಲು
ಹಾಗಿಲ್ಲ. ಹಾಂ, ಹಟ್ಟರ ಹಾಕರ.
ನೋಡ್ರಿ ಸ್ನೇಹಿತರೆ. ಹೆವಿ ಐತೆ ಸ್ನೇಹಿತರೆ ಹಸು ಇದು, ಪ್ಯೂರಿಟಿ ಒಳಗೆಲ್ಲ ಚೆನ್ನಾಗೈತಿ. ಆಮೇಲೆ ಅಣ್ಣ, ಇದು ಎಷ್ಟು ಟೈಮ್ ಆಕತ್ರಿ ಇಳ್ಯಾಕ?
ಇನ್ನೂ ಒಂದು ವಾರ ಟೈಮ್ ಐತ್ರಿ ಇದು.
ಇನ್ನೊಂದು ವಾರ. ಎಲ್ಲವೂ ಗಬ್ಬ ಅಲ್ರಿ ಇರೋವು?
ಹಾಂ, ಎಲ್ಲ ಗೊಬ್ಬರ ರೀ.
ಓಕೆ, ಇನ್ನೊಂದು ವಾರ ಅಂತ ನೋಡ್ರಿ ಸ್ನೇಹಿತರೆ. ಚೆನ್ನಾಗೈತೆ ಕತ್ತಿಗಿತ್ತು ಸ್ನೇಹಿತರೆ, ಇದು ಪ್ಯೂರಿಟಿ ಒಳಗೆ ಚೆನ್ನಾಗೈತೆ ನೋಡ್ರಿ.
ABS ರೀ ಇದು.
ಹೌದ್ರಿ?
ಹಾಂ.
ಓಕೆ ನೋಡ್ರಿ ಸ್ನೇಹಿತರೆ, ಕೆಚ್ಚಲು ನೋಡ್ರಿ. ಆಮೇಲೆ ಹೊತ್ತಿಗೆ ಏನು ಹೇಳ್ತೀರಿ ಇದಕ್ಕೆ ಹಾಲಿಂದ ಅಪೇಕ್ಷೆ?
ರೈತರು 12-13 ಹೇಳ್ಯಾರ ರೀ ಇದಕ್ಕೆ.
ಹೌದ್ರಿ?
ಹ್ಞೂ, ಹೊತ್ತಿಗೆ.
ಹೊತ್ತಿಗೆ? ಓಕೆ, ಹೊತ್ತಿಗೆ 12-13 ಅಂತ ಹೇಳ್ತಾರೆ ಸ್ನೇಹಿತರೆ. ಆಮೇಲೆ ಅಣ್ಣ, ಇದು ವ್ಯಾಪಾರ
ಇದಕ್ಕೆ ವ್ಯಾಪಾರ 1.10 ಹೇಳ್ತೀವಿ ರೀ.
1,10,000.
ಹ್ಞೂ ರೀ.
ಓಕೆ, 1,10,000.
ಹೆಚ್ಚು ಕಮ್ಮಿ ಕೊಡ್ತೀವಿ ರೀ.
ಹೆಚ್ಚು ಕಮ್ಮಿ ಕೊಡ್ತೀರಿ?
ಹ್ಞೂ ರೀ.
ಓಕೆ, ಹೆಚ್ಚು ಕಮ್ಮಿ ಕೊಡ್ತೀವಿ ಅಂತಂದು ಹೇಳ್ತಿದ್ದಾರೆ ಸ್ನೇಹಿತರೆ. ಓಕೆ ನೋಡ್ರಿ. ಓಕೆ ಸರಿ ಬಾಬಣ್ಣರ, ಇನ್ನೊಂದು ಹಸು ತೊಗೊಂಬರ್ರಿ. ನೋಡಿ ಸ್ನೇಹಿತರೆ, ಆರಾಮ್ ವಾಕ್ ಮಾಡ್ತೈತಿ.
ಹ್ಞೂ ರೀ.
ಏನು ಸಮಸ್ಯೆ ಇಲ್ಲ, ಚೆನ್ನಾಗೈತೆ ಹಸು ಇದು ಕೂಡ. ಸೊ ಇವಾಗ ಇನ್ನೊಂದು ಹಸು ನೋಡೋಣ. ಇದ್ರ ನೋಡ್ರಿ ಸ್ನೇಹಿತರೆ, ಸೊಂಟ ಗಿಂಟ ಎಲ್ಲ ಅಗಲೈತಿ ಚೆನ್ನಾಗಿ, ಒಳ್ಳೆ ಏಕದಮ್ ಅಗಲೈತಿ ಸೊಂಟ, ಗಟ್ಟಿ ಐತಿ ಹಸು ಚೆನ್ನಾಗಿ.
ಹೋಗಿ ತಗೊಳಜಿ. ಇದ್ರಲ್ಲ ಕಂಜ್ಲೇಜಿ.
ಸ್ನೇಹಿತರೆ ಬಂತು ನೋಡ್ರಿ ಇನ್ನೊಂದು ಹಸು.
ಕಂಜ್ಲೆ ಕಂಜ್ಲೆ ಅದ್ರ.
ನೋಡ್ರಿ ಎಷ್ಟು ಸೂಪರ್ ಆ್ಯಕ್ಟಿವ್ ಐತಿ ಇದು ಹಸು, ಹಂಗೆ ನುಗ್ತೈತಿ ಬರೋಬ್ಬರಿ ಮಸ್ತ್ ಆ್ಯಕ್ಟಿವ್ ಐತಿ ನೋಡ್ರಿ, ಅದು ಭಾರಿ ಐತಿ, ಒಳ್ಳೆ ಮಸ್ತ್ ಐತಿ ಚೆನ್ನಾಗಿ ಸಿಕ್ಕಾಬಟ್ಟೆ ಒಳ್ಳೆ ಇದು ಹೈಟ್ ಗೀಟ್ ಒಳಗಾಗಲಿ. ಆಮೇಲೆ ಸ್ನೇಹಿತರೆ ಪೋಸ್ಚರ್ ನೋಡ್ರಿ, ಇದ್ರದ್ದು ಕೂಡ ಸ್ಟ್ರೇಟ್ ಐತಿ ಎಕ್ದಮ್ ಪೋಸ್ಚರ್, ಪ್ಯೂರಿಟಿ ಒಳಗೂ ಚೆನ್ನಾಗೈತಿ ಎಕ್ದಮ್. ಬೆನ್ ಗಿನ್ ನೋಡ್ರಿ ಸೀದಾ ಐತಿ, ಚೆನ್ನಾಗಿ ಓಡಾಡ್ತೈತಿ, ಗಟ್ಟಿ ಐತಿ ಇದು ಕೂಡ ಅದನ್ನ. ಆಮೇಲೆ ಬಾಬಣ್ಣ ಇದು ಹಲ್ರಿ
ಕಡೆ ಅಲ್ರಿ ಇದು.
ಕಡೆ ಅಲ್ರ?
ಹ್ಞೂ ರೀ, ಕಡೆ ಅಲ್ಲ.
ಕಡೆ ಅಲ್ಲ ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಎಷ್ಟನೇ ಸೂಲ್ ರೀ?
ಈಗ ಇಳಿದ್ರೆ ಎರಡನೇದು ರೀ ಇದು.
ಇಳಿದ್ರೆ ಎರಡನೇ ಸೂಲು. ಓಕೆ, ಇಳಿದ್ರೆ ಎರಡನೇ ಸೂಲು ಅಂತ ನೋಡ್ರಿ ಸ್ನೇಹಿತರೆ.
ಎರಡನೇ ಸುಲ್ ರೀ.
ಇದು ಎಷ್ಟು ಟೈಮ್ ಆಗ್ತತ್ರಿ ಇಳಿಯೋಕೆ?
ಇನ್ನೂ ಒಂದು ವಾರ ಟೈಮ್ ಐತ್ರಿ ಇದಕ್ಕೆ.
ಇನ್ನೊಂದು ವಾರ ಟೈಮ್ ಐತ್ರ?
ಹ್ಞೂ ರೀ.
ಓಕೆ, ವಾರ ಅಂತ ಸ್ನೇಹಿತರೆ. ಆಮೇಲೆ ಕೆಚ್ಚಲು ಕ್ವಾಲಿಟಿ ನೋಡ್ರಿ ಸ್ನೇಹಿತರೆ, ನರ ಸ್ನೇಹಿತರೆ ನೋಡ್ರಿ ಚೆನ್ನಾಗೈತಿ, ಅಡ್ಡಿ ಇಲ್ಲ. ಆಮೇಲೆ ಒಳ್ಳೆ ಡಿಸೆಂಟ್ ನರ ಐತಿ. ಆಮೇಲೆ ಕೆಚ್ಚಲು ನೋಡ್ರಿ, ಬ್ಯಾಕ್ ಸೈಡ್ ನೋಡ್ರಿ ಭಾಳ ಹೆವಿ ಐತಿ ಕೆಚ್ಚಲು ಹಿಂದೆ ಹೆಂಗೈತಿ. ಆಮೇಲೆ ಏನು ಹೇಳ್ತೀರಿ ಹಾಲಿಂದ ಅಪೇಕ್ಷೆ ಹೊತ್ತಿಗೆ?
ಇದು 12-13 ಹೇಳ್ಯಾರ ರೀ ಹೊತ್ತಿಗೆ.
ಹಾಂ ಹಾಂ, 12-13 ಹೊತ್ತಿಗೆ.
ಹ್ಞೂ ಹೇಳ್ಯಾರ ರೀ.
ಓಕೆ.
ನಾವು ಹೆಂಗೆ ಮೇಯ್ಸ್ತೀವಿ ಹಂಗೆ ಹಾಲು ರೀ ಇದು.
ಹ್ಞೂ ರೀ, ಯಾವ ಥರ ಮೇಯಿಸ್ತಾರೆ, ಯಾವ ಥರ ಕಾಳಜಿ ಮಾಡ್ತಾರೆ ಅದ್ರ ಮೇಲೆ ಹಾಲು ಬರುತ್ತೆ.
ಆ ಥರ ಹಾಲು ರೀ.
ಓಕೆ ಸರಿ ಅಣ್ಣ.
ಹ್ಞೂ ರೀ.
ಆಮೇಲೆ ಏನು ಹೇಳ್ತೀರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ 1.20 ಹೇಳ್ತೀವಿ ರೀ.
1,20,000.
ಹ್ಞೂ ರೀ.
ಓಕೆ, 1,20,000 ಅಂತ ನೋಡ್ರಿ, ಹೆಚ್ಚು ಕಮ್ಮಿ ಕೊಡ್ತೀರಿ.
ಹೆಚ್ಚು ಕಮ್ಮಿ ಕೊಡ್ತೀವಿ ರೀ.
ಓಕೆ, ಹಾಂ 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 ರೀ.
ಬಂದು ವ್ಯಾಪಾರದಲ್ಲಿ ಕುಂತ ಮೇಲೆ ಹೆಚ್ಚು ಕಮ್ಮಿ ಕೊಡ್ತೀವಿ ರೀ.
ಓಕೆ, ಕೆಚ್ಚಲು ನೋಡಿದ್ರಲ್ಲ ಸ್ನೇಹಿತರೆ, ಇದ್ರದ್ದು ನೋಡ್ರಿ ಹೆಂಗೈತಿ.
ಇದ್ರಲ್ಲ ಜಿದ್ದು.
ಆಮೇಲೆ ಬಾಬಣ್ಣ ಇದು ತೊಡಿ ಇನ್ನೂ ಚೆನ್ನಾಗಿ ಮಾಡೋದು ಅನ್ಸುತ್ತಲ್ಲ?
ಇನ್ನೂ ಭಾಳ ಬರ್ತೈತೆ ರೀ ತೊಡಿ ಅದು.
ಹಾಂ, ಇವಾಗಲೇ ಹೆವಿ ಐತಿ, ಬರೋಬ್ಬರಿ ಐತಿ ತೊಡಿ ಇದು, ಇನ್ನೂ ಇಳಿಯಕ್ಕೆ ಮುಂಚೆನೆ ಒಳ್ಳೆ ಮಸ್ತ್ ಬರ್ತದೆ.
ಹಾಂ, ಇನ್ನೂ ಭಾಳ ಬರ್ತೈತೆ ರೀ. ಹಾಂ.
ಓಕೆ,
ಇಲ್ಲ ಹ್ಞೂ ಬಂದ. ಇನ್ನೂ ತೊಡಿ ಭಾಳ ಬರ್ತೈತೆ ರೀ.
ಹ್ಞೂ ರೀ.
ಹಾಂ.
ಓಕೆ ರೀ, ನೋಡಿದ್ರಲ್ಲ. ನಿಮ್ದು ಫೋನ್ ನಂಬರ್ ಹೇಳ್ರಿ ಬಾಬಣ್ಣ.
9731288051.
9731288051.
ಹ್ಞೂ ರೀ.
ಓಕೆ ನೋಡಿ ಸ್ನೇಹಿತರೆ, ಕಂಚರಗಟ್ಟಿ ಗ್ರಾಮದವ್ರು ಇವರು, ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು. ಆಮೇಲೆ ನಮ್ಮ ಇನ್ನೊಂದು ಮೂರನೇ ಹಸು ಕೂಡ ಸ್ನೇಹಿತರೆ ಬಂತು.
ಚಾರಾ ಲೆಕ್ಕಾಗ ಬಿಚ್ಚೋ ಜೀವ ಗಂಜಿ ಬೈಟಿಂದ ಜರ ಆಗುತ್ತೆ.
ಸ್ವಲ್ಪ ಹೆವಿ ಐತಿ ಸ್ನೇಹಿತರೆ ಇದು, ಹೈಟ್ ಮೀಡಿಯಮ್ ಐತಿ, ಹೆವಿ ಐತಿ, ಸೊಂಟ ಎಲ್ಲ ಚೆನ್ನಾಗಿ ಒಳ್ಳೆ ಅಗಲೈತಿ ನೋಡ್ರಿ ಅದು, ಮಸ್ತ್ ಜಾಸ್ತಿ ಒಳ್ಳೆ ಹಾಲು ಕೊಡೋವಂಥ ಹಸು ಐತಿ ಇದು ಕೂಡ. ಅಣ್ಣ ಇದು ಹಲ್ರಿ
ಇದು ಕಡೆ ಅಲ್ರಿ.
ಕಡೆ ಅಲ್ಲ?
ಹ್ಞೂ ರೀ.
ಓಕೆ, ಕಡೆ ಅಲ್ಲ ಸ್ನೇಹಿತರೆ. ಕುತ್ತಿಗೆ ಗಿತ್ತಿಗೆ ಎಲ್ಲ ನೋಡ್ರಿ ಹೆಂಗೈತಿ, ಮಸ್ತ್ ಐತಿ, ಕಡೆ ಅಲ್ಲ ಅಂತಂದು ಹೇಳ್ತಿದ್ದಾರೆ. ಆಮೇಲೆ ಎಷ್ಟನೇ ಸೂಲು?
ಈಗ ಹೇಳಿದ್ರೆ ಮೂರನೇದು ರೀ ಇದು.
ಮೂರನೇ ಸೂಲು.
ಹ್ಞೂ.
ಓಕೆ, ಮೂರನೇ ಸೂಲು ಅಂತ ಸ್ನೇಹಿತರೆ. ಆಮೇಲೆ ಅಣ್ಣ ಇದು ಎಷ್ಟು ಟೈಮ್ ಆಗ್ಬೋದು ಅಂದ್ರೆ ಇಳಿಯೋಕ್ಕೆ?
ಇನ್ನೂ ಒಂದು 15 ದಿನ ಟೈಮ್ ಐತ್ರಿ.
ಇನ್ನೊಂದು 15 ದಿನ, 15 ದಿನ ಅಂತ ಸ್ನೇಹಿತರೆ.
ಹ್ಞೂ ರೀ.
ಆಮೇಲೆ ಹಾಲಿಂದ ಏನು ಹೇಳ್ತೀರಣ್ಣ ಅಪೇಕ್ಷೆ ಹೊತ್ತಿಗೆ?
ಇದು 10-12 ಬರ್ತೈತೆ ರೀ ಇದು.
ಹಾಂ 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 ಓಕೆ, ಹೊತ್ತಿಗೆ 10-12.
ಹ್ಞೂ ರೀ. ಹ್ಞೂ ರೀ.
ಓಕೆ, ಹೊತ್ತಿಗೆ 10-12 ಅಂತ ಹೇಳ್ತಿದ್ದಾರೆ. ಆಮೇಲೆ ವ್ಯಾಪಾರ ಅಣ್ಣ ಇದು?
ಇದಕ್ಕೊಂದು 10 ಹೇಳ್ತೀವಿ ರೀ.
ಹ್ಞೂ ರೀ, ಹೆಚ್ಚು ಕಮ್ಮಿ ಕೊಡ್ತೀರಿ?
ಹೆಚ್ಚು ಕಮ್ಮಿ ಕೊಡ್ತೀವಿ ರೀ.
ಓಕೆ ಅಣ್ಣ, ಓಕೆ. ಆಮೇಲೆ ಇಲ್ಲಿ ಬಂದು ಡೈರೆಕ್ಟಾಗಿ ಮಾತಾಡಿದರೆ ಒಂದು ಒಳ್ಳೆ ವ್ಯತ್ಯಾಸ ಆಗ್ತೈತೆ ರೀ ರೇಟ್.
ಹಾಂ, ಡೈರೆಕ್ಟಾಗಿ ಬಂದು ಮಾತಾಡಿದ್ರೆ ವ್ಯತ್ಯಾಸ ಆಕ್ಕೈತೆ ರೀ.
ಹಾಂ ಹಾಂ ನೀವು ಹೇಳಿದ್ದೆ ರೇಟ್ ಏನು ಫೈನಲ್ ಅಂತ ಇರಲ್ಲ.
ಇಲ್ಲ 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 ರೀ.
ಹಾಂ ಹಾಂ ಇವಾಗ ತೊಗೊಂಬಂದು ಖರೀದಿ ಮಾಡಕ್ಕೆ ಬಂದಿರ್ತಾರೆ, ಅವ್ರಿಗೂ ಕೂಡ ಖುಷಿ ಆಗ್ಬೇಕು.
ಹಾಂ,
ಆ ಥರದಲ್ಲಿ ಒಂದು ರೇಟಿಗೆ ಒಂದು ಒಳ್ಳೆ ವ್ಯತ್ಯಾಸದಲ್ಲಿ ಕೊಡ್ತೀರಿ ಹಂಗಾರೆ.
ಹೆಚ್ಚು ಕಮ್ಮಿ ಕೊಡ್ತೀವಿ ರೀ.
ಓಕೆ ರೀ, ಓಕೆ.
ಹ್ಞೂ ರೀ.
ಅಂದ್ರೆ ಎಲ್ಲ ಮಸ್ತ್ ಮಸ್ತ್ ಅದಾವ ನೋಡ್ರಿ, ಕ್ವಾಲಿಟಿ ಒಳಗೆ ಚೆನ್ನಾಗದವು, ಒಳ್ಳೆ ಹೆವಿ ಅದು ಹಸುಗಳು ಈ ಬ್ಯಾಚ್ನಾಗ ಇವತ್ತು ತಂದಿದ್ರಂತ ನಿನ್ನೆ, ಇನ್ನೂ ಕೊಟ್ಟಾರಂತ. ಎಷ್ಟು ಕೊಟ್ರಿ ಬಾಬಣ್ಣ ನಿನ್ನೆ?
ನಿನ್ನೆ ಒಂದು 6 ಕೊಟ್ಟಿವಿ ರೀ.
6 ಕೊಟ್ಟಿರಿ ನಿನ್ನೆ?
ಹ್ಞೂ ರೀ.
ನಿನ್ನೆ 6 ಕೊಟ್ಟಾರಂತ ನೋಡ್ರಿ.
ಹೊರಗಡೆ ಹೋದ್ರಿ ಸೀದಾ.
ಆಮೇಲೆ ಇಲ್ಲಿ ಸ್ನೇಹಿತರೆ ಹಸುಗಳು ನಿಲ್ಲಲ್ಲ, ಬೇಗ ಬೇಗ ಹೋಗ್ತಿರ್ತಾವೆ ಇವ್ರ ಕಡೆಗೆ, ಎಲ್ಲ ಚೆನ್ನಾಗಿರುವಂಥವೇ ತರ್ತಿರ್ತಾರೆ. ಆಮೇಲೆ ವ್ಯಾಪಾರ ಸ್ನೇಹಿತರೆ, ಇವಾಗ ನೀವು ಫೋನಲ್ಲಿ ಹೇಳಿರುವಂಥ ವ್ಯಾಪಾರಕ್ಕೂ ಕೂಡ ಸ್ನೇಹಿತರೆ ನಿಮ್ಗೆ ಏನು ವಿಡಿಯೋದಲ್ಲಿ ನೋಡಿರ್ತೀರಿ, ಇಲ್ಲಿ ನೀವು ಡೈರೆಕ್ಟಾಗಿ ಬಂದು ಮಾತಾಡಿದ್ರೆ ಸ್ನೇಹಿತರೆ ಒಂದು ಒಳ್ಳೆ ವ್ಯತ್ಯಾಸ ಆಗ್ತೈತಿ ನೋಡ್ರಿ. ಇದು ಹಸು ಇದು ಕೂಡ ಮಸ್ತ್ ಐತಿ, ಚೆನ್ನಾಗಿ ಒಳ್ಳೆ ನೀಟ್ ಐತೆ ಎಕ್ದಮ್, ಬೆನ್ಗಿನ್ನೆಲ್ಲ ನೋಡ್ರಿ ಇಲ್ಲಿ. ಆಮೇಲೆ ಇದು ಹಲ್ರಿ?
6 ಅಲ್ರಿ ಇದು.
6 ಹಲ್ಲು.
ಹ್ಞೂ ರೀ.
ಓಕೆ, 6 ಹಲ್ಲು ಅಂತ ಸ್ನೇಹಿತರೆ, 6 ಹಲ್ಲು. ಆಮೇಲೆ ಎಷ್ಟು ಟೈಮ್ ಆಗ್ಬೋದು ರೀ ಇಳ್ಯಾಕೆ?
ಇನ್ನೂ ಒಂದು ವಾರ ಟೈಮ್ ಐತ್ರಿ ಇದು.
ಒಂದು ವಾರ.
ಹ್ಞೂ ರೀ.
ಓಕೆ, ಒಂದು ವಾರ ಅಂತ ನೋಡ್ರಿ ಸ್ನೇಹಿತರೆ, ಅದು ಒಂದು ವಾರ ಅಂತಂದು ಹೇಳ್ತಿದ್ದಾರೆ. ಓಕೆ, ಆಮೇಲೆ ಏನು ಹೇಳ್ತೀರಿ ಹಾಲಿಂದ ಅಪೇಕ್ಷೆ?
ಇದು 8-9 ಬರ್ತೈತೆ ರೀ.
ಹಾಂ ಹಾಂ ಒಂದೇ ಹೆಜ್ಜೆ ಮುಂದೆ ತಗೊಳ್ರಣ್ಣ, ಒಂದೇ ಹೆಜ್ಜೆ. ಹಾಂ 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 ಎಷ್ಟಂದ್ರಿ ಅಣ್ಣ?
8-9 ಬರ್ತೈತೆ ರೀ.
ಹಾಂ ಹಾಂ 8 9.
ಹ್ಞೂ.
ಹ್ಞೂ ಹ್ಞೂ ಸೂಲ್ ಎಷ್ಟು ಅಂದ್ರಲ್ಲ?
ಎಳ್ಳೆ ಈಗ ಇಳಿದ್ರೆ ಎಳ್ನೇದು ರೀ.
ಎರಡನೇದು.
ಹ್ಞೂ.
ಓಕೆ, 8 9 ಅಂತಂದು ಹೇಳತ್ತಾರೆ ಹೊತ್ತಿಗೆ. ಓಕೆ, ಆಮೇಲೆ ಏನು ಹೇಳ್ತೀರಿ ಅಣ್ಣ ವ್ಯಾಪಾರ ಇದು?
ಇದಕ್ಕೆ 95 ಹೇಳ್ತೀವಿ ರೀ.
ಹ್ಞೂ ರೀ, ಹೆಚ್ಚು ಕಮ್ಮಿ ಕೊಡ್ತೀರಿ ಇದನ್ನು?
ಹೆಚ್ಚು ಕಮ್ಮಿ ಕೊಡ್ತೀವಿ ರೀ.
ಓಕೆ ರೀ, ಸರಿ ಅಣ್ಣ. ತೊಗೊಂಬರ್ರಿ ಅಣ್ಣ ಇನ್ನೊಂದು ಹಸು. ಟೋಟಲ್ 7 ಅದಾವಲ್ಲ ರೀ ಇವತ್ತು?
ಹಾಂ, ಟೋಟಲ್ 7 ಅದಾವೆ ರೀ.
ಹಾಂ ಹಾಂ ರೀ.
14 ಇದ್ದವು ರೀ.
ಹ್ಞೂ ರೀ, 14 ಇದ್ವು ಇವು ಕೊಟ್ಟಿರಿ ಹಂಗಾರ.
ನಿನ್ನೆ ಕೊಟ್ಟಿವಿ ರೀ ನಿನ್ನೆ. ಹಾಂ ರೀ.
ಓಕೆ ಸರಿ ಅಣ್ಣ. ನೋಡ್ರಿ ಸ್ನೇಹಿತರೆ, ಬಂತು ನೋಡ್ರಿ ಇನ್ನೊಂದು ಹಸು. ಈ ಬ್ಯಾಚ್ ಒಳಗೆ ನನಗೆ ಇಷ್ಟ ಆಗಿದ್ದಂಥ ಹಸು ಇದು.
ಹಾಗೆ ಕೊಡು.
ಅಂದ್ರೆ ಚೆನ್ನಾಗೈತಿ ಎಲ್ಲವೂ, ಹೆಂಗಿದಾವು ಅದೇ ಥರ, ಬಟ್ ಇದು ಏಕದಮ್ ಜೆಟ್ ಬ್ಲ್ಯಾಕ್ ಐತಿ ಫುಲ್ಲು.
ರೆಡ್ ಆ್ಯಂಡ್ HF ರೀ ಇದು.
ಹೌದ್ರಿ, ಫುಲ್ ಏಕದಮ್ ಬ್ಲ್ಯಾಕ್ ರೀ, ಎಲ್ಲಿ ವೈಟ್ ಗೀಟ್ ಇಲ್ಲ.
ಹ್ಞೂ. ಬ್ಲ್ಯಾಕ್. ಇಲ್ಲ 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 ರೀ, ಎಲ್ಲ ಬ್ಲ್ಯಾಕ್ ಐತ್ರಿ.
ಕೆಚ್ಚಲೂ ಬ್ಲ್ಯಾಕ್ ಐತಿ ಕಂಪ್ಲೀಟ್. ನೋಡ್ರಿ ಸ್ನೇಹಿತರೆ, ಕೆಚ್ಚಲು ಕೂಡ ಬ್ಲ್ಯಾಕ್, ಏಕದಮ್ ಕಂಪ್ಲೀಟ್ ಬ್ಲ್ಯಾಕ್, ಎಲ್ಲಿ ಕೂಡ ಒಂದು ವೈಟ್ ಡಾಟ್ ಕೂಡ ಇಲ್ಲ ಇದಕ್ಕೆ. ಓಕೆ ಅಣ್ಣ, ಇದು ಹಲ್ಲು ಎರಡು ಹಲ್ಲು ಪಡ್ಡೆ ಇನ್ನು.
ಎರಡಲ್ಲ ರೀ. ಹಾಂ, ಎರಡಲ್ಲ ಪಡ್ಡೆ ರೀ.
ಏನು ಮೊದಲನೇ ಸೂಲ್ ರೀ ಈಗ ಇಳಿದ್ರೆ ಈ ಫಸ್ಟ್ನೇ ಸೂಲು ಚೊಚ್ಚಲು ನೋಡ್ರಿ ಸ್ನೇಹಿತರೆ, ಚೊಚ್ಚಲು ಇದು ಒಳ್ಳೆ ಜೆಟ್ ಬ್ಲ್ಯಾಕ್ ಮಸ್ತ್ ಐತಿ, ಚೆನ್ನಾಗೈತಿ, ಭಾರಿ ಐತಿ.
ಇದು ಫಸ್ಟ್ನೇ ಸುಲ್ ರೀ ಇದು. ಹ್ಞೂ ರೀ. ಹಾಂ
ಆಮೇಲೆ ಒಂದು ಹೆಜ್ಜೆ ಮುಂದೆ ತಗೊಳ್ರಿ, ಒಂದೇ ಹೆಜ್ಜೆ ರೀ ಜಸ್ಟ್ ಒಂದು.
ಹಾಂ.
ಹಾಂ ಸಾಕು ಬಿಡ್ರಿ ಸಾಕು. ಹಾಂ ಹಾಂ ಓಕೆ.
ಎಷ್ಟು ಟೈಮ್ ಆಗತ್ತಣ್ಣ ಇಳಿಯಾಕೆ?
ಇನ್ನೂ ಒಂದು ವಾರ ಟೈಮ್ ಐತ್ರಿ ಅದಕ್ಕೆ.
ಇನ್ನೂ ಒಂದು ವಾರ.
ಹ್ಞೂ.
ಓಕೆ, ಇನ್ನೂ ಒಂದು ವಾರ ಅಂತಂದು ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನೊಂದು ವಾರ ಟೈಮ್. ಮೊಲಿ ತೊಟ್ಟೆಲ್ಲ ನೋಡ್ರಿ ಸಮ ಐತಿ, ಚೆನ್ನಾಗೈತಿ. ತೊಡಿ ಗಿಡಿ ಎಲ್ಲ ಇನ್ನೂ ಒಳ್ಳೆ ಮಸ್ತ್ ಮಾಡತ್ತೇನಲ್ರಿ ತೊಡಿ.
ಇನ್ನೂ ಭಾಳ ಬರ್ತೈತೆ ರೀ.
ಬ್ಯಾಕ್ ಸೈಡ್ ಹೆವಿ ಐತ್ರಿ ಕೆಚ್ಚಲು.
ಹಾಂ, ಭಾಳ ಬರ್ತೈತೆ ರೀ ಇನ್ನು.
ಹ್ಞೂ ರೀ, ಓಕೆ ರೀ.
ಇನ್ನು ಫುಲ್ ಟೈಟ್ ಆಗ್ಬೇಕು ರೀ ಅದು.
ಹಾಂ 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 ರೀ.
ಇನ್ನೂ ಭಾಳ ಬರ್ತೈತಿ.
ಒಂದು ವಾರ ಆಕತ್ರಿ ಇಳಿಯಾಕೆ?
ಇನ್ನೂ ಒಂದು ವಾರ ಆಕೈತೆ ರೀ.
ಹ್ಞೂ ರೀ. ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಇದು 8-9 ಬರ್ತೈತೆ ರೀ ಈಗ.
ಹಾಂ ಹಾಂ, ಹೊತ್ತಿಗೆ 8-9 ರೀ.
ಹ್ಞೂ ರೀ.
ಹೊತ್ತಿಗೆ 8-9 ಅಂತ ಸ್ನೇಹಿತರೆ. ಸ್ನೇಹಿತರೆ ನೋಡ್ರಿ, ಈ ಹಸು ಭಾಳ ಚೆನ್ನಾಗೈತಿ. ಆಮೇಲೆ ಏನಪ್ಪಾ ಅಂತಂದ್ರೆ ಕಾಲು ಸ್ನೇಹಿತರೆ ಗಟ್ಟಿ ಅದಾವು, ಗಟ್ಟಿ ಅದಾವು. ಆಮೇಲೆ ಸೊಂಟ ಗಿಂಟನೂ ಚೆನ್ನಾಗೈತಿ, ಒಳ್ಳೆ ಮಸ್ತ್ ಐತಿ ಹಸು ಸ್ನೇಹಿತರೆ. ಇದು ಏನೈತ್ರಿ ಅಣ್ಣ ವ್ಯಾಪಾರ?
ಇದಕ್ಕೆ 1.5 ಹೇಳ್ತೀವಿ ರೀ.
1.5.
ಹಾಂ, ಹೆಚ್ಚು ಕಮ್ಮಿ ಕೊಡ್ತೀವಿ ರೀ.
ಹೆಚ್ಚು ಕಮ್ಮಿ ಕೊಡ್ತೀರಿ? ಓಕೆ ರೀ, ತೊಗೊಂಬರ್ರಿ ಅಣ್ಣ ಇನ್ನೊಂದು ಹಸು. ನೋಡ್ರಿ ಸ್ನೇಹಿತರೆ, ಇದು ಹಸು.
ಸರಿ ಸರಿ.
ನಾನೆಲ್ಲರೂ ಸ್ನೇಹಿತರೆ ಒಂದೇ ಕಿವಿ ಮಾತು ಹೇಳೋದು, ನೀವು HF ಹಸುಗಳನ್ನು ತರ್ತಾ ಇದ್ದೀರಿ ಅಥವಾ ಅದ್ರ ಜೊತೆಗೆ ಕ್ರಾಸ್ ಐತಿ, HF ಗುಣಲಕ್ಷಣಗಳು ಇರುವಂಥ ಹಸುಗಳು ಇದಾವು ಬೇರೆ ಬ್ರೀಡ್ ಜೊತೆಗೆ ಮಿಕ್ಸ್ ಆಗಿ ಅಂತಂದಾಗ ಅಂಥ ಹಸುಗಳನ್ನು ಸ್ನೇಹಿತರೆ ಭಾಳ ನೀವು ಕಾಳಜಿಯಿಂದ ಸಾಕ್ಬೇಕಾಕತಿ.
ಜರ ಚಾರಾ ಲೆಕ್ಕ ಸಟ್ಟೋತೀವಿ ಗಂಗ್ ಏ ಗಂಗ್ ಕೋಮ.
ನೀವು ನಾರ್ಮಲ್ ಸುಮ್ಮನೆ ಇವು ವಿಡಿಯೋದಾಗ ನೋಡ್ಕೊಂಡು ಅಲ್ಲಿ ನೋಡ್ಕೊಂಡು ನಾನು ಹಿಂಗೆ ಮಾಡ್ತೀನಿ, ನಾನು ಮಾಡೇ ಮಾಡ್ತೀನಿ ಅಂತಂದಲ್ಲ. ನೀವು ಹಸುಗಳು ತಂದ ಮೇಲೆ ಒಂದು ಸ್ವಲ್ಪ ದಿನ ಆ ಒಂದು ಪರ್ಟಿಕ್ಯುಲರ್ ಹಸು ಬಗ್ಗೆ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ಜಾತಿ ಬಗ್ಗೆ ಅರ್ಥ ಮಾಡ್ಕೊಳ್ಳೋದಲ್ಲ, ಆ ಹಸುಗೆ ಏನು ಬೇಕು, ಏನು ಒಂದು 4 ಹಸು ಇದಾವೆ ಅಂತಂದ್ರೆ ಪ್ರತಿಯೊಂದು ಹಸು ಕೂಡ ಹೆಂಗಿರ್ತೈತಿ, ಅದಕ್ಕೆ ಯಾವ ಥರ ಕಾಳಜಿ ಬೇಕು ಒಂದೊಂದಕ್ಕೂ ಅದನ್ನ ಅರ್ಥ ಮಾಡ್ಕೋಬೇಕು. ಆ ಥರ ಕಾಳಜಿ ಬೇಕು ಸ್ನೇಹಿತರೆ ಇವಕ್ಕೆ. ಆಮೇಲೆ ಬಾಬಣ್ಣ, ಇದೇನ್ರಿ ಬ್ರೀಡ್ ಏನು ಗೀರ್ ಮಿಕ್ಸ್ ಐತೆ ಏನ್ರಿ ಅದು?
ಗೀರ್ ಮಿಕ್ಸ್ ಐತ್ರಿ ಇದು.
ಹೌದ್ರಿ, ಗೀರ್ HF mix ರೀ.
ಹ್ಞೂ ರೀ. HF Gir HF mix ಐತ್ರಿ ಇದು.
ಹ್ಞೂ ರೀ.
ಹ್ಞೂ,
ಹಂಗಾರ ಇದು ಏನು ವಾತಾವರಣಕ್ಕೆಲ್ಲ ಒಳ್ಳೆ ತಡಿತೈತಿ.
ಎಲ್ಲ ಗಟ್ಟಿ ರೀ ಇದು, ಎಮ್ಮೆ ಇದ್ದಂಗೆ ರೀ ಇದು.
ಹ್ಞೂ ಸ್ನೇಹಿತರೆ ನೋಡ್ರಿ ಎಷ್ಟು ಆಕ್ಟಿವ್ ಐತೆ ಹಸು ಇದು, ಭಾರಿ ಮಸ್ತ್ ಐತಿ ಇದು.
ಹಾಂ.
ಆ್ಯಕ್ಚುಲಿ ಇಲ್ಲಿ ಕಟ್ಟಿದ್ರೆ ನನಗೆ ಅಷ್ಟು ಗೊತ್ತಾಗ್ಲಿಲ್ಲ, ಬಟ್ ಇಲ್ಲಿ ಬಂದ್ಮೇಲೆ ಒಳ್ಳೆ ಮಸ್ತ್ ಆಕ್ಟಿವ್ ಐತಿ ನೋಡ್ರಿ ಸ್ನೇಹಿತರೆ. ದನ ಗಟ್ಟಿ ಐತಿ ಸ್ನೇಹಿತರೆ, ಅದು ಭಾಳ ಒಳ್ಳೆ ಗಟ್ಟಿ ದನ ಐತಿ, ಭಾರಿ ಮಸ್ತ್ ಐತಿ,
ಐ
ಚೆನ್ನಾಗಿ ನಿಲ್ಲಾತಲ್ಲಿ ನೋಡ್ರಿ ಒಂದ್ ಕಡೆ ಮಸ್ತ್ ಐತಿ. ಆಮೇಲೆ ಎಷ್ಟು ಹಲ್ರಿ ಇದು?
ಇದು ಆರಲ್ ರೀ ಇದು.
6 ಹಲ್ಲು.
ಹಾಂ,
ಓಕೆ, 6 ಹಲ್ಲು ಅಂತ ಸ್ನೇಹಿತರೆ, ಭಾರಿ ಐತಿ ನೋಡ್ರಿ. ಆಮೇಲೆ ಎಷ್ಟು ಟೈಮ್ ಆಗ್ಬೋದು ಅಣ್ಣ ಇಳಿಯಕ್ಕೆ?
ಇನ್ನೂ ಒಂದು ವಾರ ಟೈಮ್ ಐತ್ರಿ ಇದು.
ಇನ್ನೊಂದು ವಾರ.
ಹಾಂ, ವಾರ.
ಎಷ್ಟನೇ ಸೂಲ್ ರೀ ಇದು?
ಈಗ ಹೇಳಿದ್ರಿ ಎಳ್ನೇದು ರೀ.
ಈಗ ಇಳಿದ್ರೆ ಎರಡನೇ ಸೂಲು. ಓಕೆ, ಇಳಿದ್ರೆ ಎರಡನೇ ಸೂಲು ಅಂತಂದು ಹೇಳ್ತಿದ್ದಾರೆ ಸ್ನೇಹಿತರೆ.
ಎಳ್ನೇ ಸೂಲು.
ಒಂದೇ ಹೆಜ್ಜೆ ಮುಂದೆ ತಗೊಳ್ರಿ ಅಣ್ಣ, ಒಂದೇ ಹೆಜ್ಜೆ ತಗೊಳ್ರಿ.
ಹೈ
ಓಕೆ, ಸಾಕು ಬಿಡ್ರಿ. ನೋಡ್ರಿ ಸ್ನೇಹಿತರೆ ಕೆಚ್ಚಲು ಇದರದ್ದು. ಆಮೇಲೆ ಹಾಲಿಂದ ಏನು ಹೇಳ್ತೀರಣ್ಣ ಅಪೇಕ್ಷೆ ಹೊತ್ತಿಗೆ?
ಹೊತ್ತಿಗೆ ಒಂದು 10-12 ಬರ್ತೈತೆ ರೀ ಇದು.
ಹೊತ್ತಿಗೆ ಒಂದು 10-12. ಓಕೆ, ಹೊತ್ತಿಗೆ 10-12 ಅಂತಂದು ಹೇಳ್ತಿದ್ದಾರೆ ಸ್ನೇಹಿತರೆ.
ಹ್ಞೂ ರೀ.
ಆಮೇಲೆ ವ್ಯಾಪಾರ ಅಣ್ಣ?
ಇದಕ್ಕೆ 1.10 ಹೇಳ್ತೀವಿ ರೀ.
1.10.
ಹಾಂ, ಹೆಚ್ಚು ಕಮ್ಮಿ ಕೊಡ್ತೀವಿ ರೀ.
ಓಕೆ ಅಣ್ಣ, ಹೆಚ್ಚು ಕಮ್ಮಿ ಕೊಡ್ತೀರಿ. ಓಕೆ ಸ್ನೇಹಿತರೆ ಬರ್ರಿ, ವ್ಯಾಪಾರ ಹೇಳ್ತಾರೆ ಬಾಬು ಅಣ್ಣಾರು.
ಹ್ಞೂ.
ಆದ್ರೆ ನೀವು ಡೈರೆಕ್ಟಾಗಿ ಬಂದು ಮಾತಾಡಿದ್ರೆ ಭಾರಿ ಒಳ್ಳೆ ರೇಟಿಗೆ ಸಿಗ್ತೈತಿ. ಈ ವಿಡಿಯೋ ಅಂತದೊಳಗೆ ಹೇಳೋವಂಥ ವ್ಯಾಪಾರನ ಬೇರೆ.
ಏ ಭಾರಿ ಕಾಲು ಗಿಲ್ ಎತ್ತಂಗಿಲ್ಲ ರೀ ಇದು.
ಏನ್ರಿ?
ಭಾರಿ ಸಂಬಿತೈತ್ರಿ ಇದು ಆಕಳ.
ಹ್ಞೂ ರೀ. ಅಂದ್ರೆ ಇದು ಒದೆಯೋದು ಎಲ್ಲ ಮಾಡಲ್ಲ.
ಏನು ಮಾಡೋದಲ್ರಿ,
ಓಕೆ, ಭಾಳ ಎಕ್ದಮ್ ಸಮಾಧಾನ ಐತಿ.
ಏಕ್ದಮ್ ಸಮಾಧಾನ ಐತ್ರಿ.
ಹ್ಞೂ ರೀ.
ಹ್ಞೂ.
ಓಕೆ ಸ್ನೇಹಿತರೆ, ಇದು ಈ ಹಸು ಭಾರಿ ಮಸ್ತ್ ಐತಿ ನೋಡ್ರಿ ಸ್ನೇಹಿತರೆ. ಒಂದ್ ವೇಳೆ ನೀವು ಫೋನ್ ಹಚ್ಚಿದಾಗ ಈ ಹಸು ಇದ್ರೆ ಬಿಡಬಾಡ್ರಿ, ಮಸ್ತ್ ಐತಿ. ಇಷ್ಟ ಆದ್ರೆ ತಗೊಳ್ರಿ, ಒಂದು ಒಳ್ಳೆ ರೇಟಿಗೆ ಮಾಡ್ಕೊಡ್ತಾರ ನೀವು ಮಾತಾಡಿದ್ರೆ ಬಂದು.
ಚಲೋ.
ಆಮೇಲೆ ನಾನು ಹೇಳುವಂಥದ್ದು ಏನಂದ್ರೆ ಸ್ನೇಹಿತರೆ, ಪ್ರತಿಯೊಂದು ವ್ಯಾಪಾರ ಕೂಡ ಫೋನ್ನಲ್ಲೇ ಆಗಲ್ಲ, ಬಂದು ಡೈರೆಕ್ಟಾಗಿ ನೋಡಬೇಕು. ಆಮೇಲೆ ಬರೀ ಫೋನ್ನಲ್ಲೇ ನೀವು ನೋಡಿದಂಥ ಹಸು ನೀವು ಮನೆಯಿಂದ ಇಲ್ಲಿಗೆ ಬರೋ ಮಟ್ಟ ಅವು ಸೇಲ್ ಕೂಡ ಆಗಿರ್ಬೋದು. ಸೊ ಇಂಥ ಹಸು ಸಿಗ್ತಾವ ಅಂತಂದು ಇವ್ರ ಕಡೆ ನಾನು ವಿಡಿಯೋ ಮಾಡ್ತಿರ್ತೇನೆ. ಯಾವ್ಯಾವ ದಿನ ಇವರು ಹಸು ಲಾಟ್ ಸ್ಟಾಕ್ ಬರ್ತಾವೋ ಆವತ್ತು ನೀವು ಬೆಳಗ್ಗೆನೆ ಬೇಗ ಬಂದ್ಬಿಟ್ರೆ ನಿಮಗೆ ಚಾಯ್ಸ್ ಮಾಡೋಕೆ ಚೆನ್ನಾಗಿರ್ತಾವೆ ಹಸುಗಳು. ವ್ಯಾಪಾರ ಎಷ್ಟು ಅಂದ್ರೆ ಅಣ್ಣ ಇದಕ್ಕೆ?
1.10 ಹೇಳ್ತೀವಿ ರೀ.
ಹಾಂ ಹಾಂ, ಓಕೆ ಅಣ್ಣ, ಸರಿ ರೀ. ತೊಗೊಂಬರ್ರಿ ಅಣ್ಣ ಇನ್ನೊಂದು ಹಸು. ನೋಡ್ರಿ ಸ್ನೇಹಿತರೆ, ಕೆಚ್ಚಲು ಒಂದು ಸ್ವಲ್ಪ ಕೆಂದ ಐತಿ, ಅದು ಗೀರ್ ಮಿಕ್ಸ್ ಐತಲ್ಲ, ಹಂಗಾಗಿ ಮಸ್ತ್ ಐತಿ ಸ್ನೇಹಿತರೆ ಆಕಳೈತಿ.
ಹೋಜಿಜರಪ್ಪ ಮರ.
ಸ್ನೇಹಿತರೆ ಬಂತು ನೋಡ್ರಿ ನಮ್ಮ ಈ ಕೊನೆ ಹಸು. ಇದು ಕೂಡ ಭಾಳ ಸ್ವಲ್ಪ ಹೆಂಗೈತಿ. ಆಮೇಲೆ ಬ್ರೀಡ್ ಒಳಗೆ ಏನೋ ಒಂಚೂರು ಚೇಂಜ್ ಐತಿ ಇದು. ಬ್ರೀಡ್ ಏನೈತ್ರಿ ಇದು?
ಇದು ಗೀರ್ ಮಿಕ್ಸ್ ಬರ್ತೈತ್ರಿ ಇದು.
ಗೀರ್ ಐತ್ರಿ ಏನ್ ದೇವಣಿ?
ದೇವಣಿ ದೇವಣಿ ಗೀರ್ ದೇವಣಿ.
ದೇವಣಿ ಅಲ್ರಿ?
ಹಾಂ, ದೇವಣಿ.
ಓಕೆ, ದೇವಣಿ and HF mix ಐತಿ ನೋಡ್ರಿ ಸ್ನೇಹಿತರೆ. ಇದು ಭಾಳ ಹೆಂಗೈತಿ. ಇದೇನು ಪಡ್ಡೆ ರೀ?
ಪಡ್ಡೇರಿ, ಎರಡಲ್ಲಿ ಪಡ್ಡೇರಿ ಇದು.
ಎರಡಲ್ ಪಡ್ಡೆ.
ಹ್ಞೂ ರೀ.
ಓಕೆ, ಎರಡಲ್ ಪಡ್ಡೆ ಅಂತ ಸ್ನೇಹಿತರೆ ಇದು. ಆಮೇಲೆ ಬಾಬು ಅಣ್ಣ ಎರಡಲ್ ಅಂದ್ರಲ್ಲ, ಓಕೆ.
ಹಾಂ, ಎರಡಲ್ಲ.
ಆಮೇಲೆ ಎಷ್ಟು ಟೈಮ್ ಆಗ್ಬೋದ್ರಿ ಇಳಿಯಕ್ಕೆ?
ಇದು ಇಳ್ದೈತ್ರಿ ಇದು.
ಇಳ್ದತ್ತಾ?
ಹಾಂ, 4 ದಿನ ಆಗಿತ್ತು ರೀ.
ಕರ ಹಾಕೈತಿ.
ಕರ ಸತ್ತೈತ್ರಿ ಮೊನ್ನೆ.
ಹಾಂ ಹಾಂ ಹಾಂ, ಓಕೆ.
ಹ್ಞೂ.
ಕರ ಸತ್ತೈತಿ.
ಸುಮ್ಮ ಕಾಣ್ತೈತ್ರಿ ಹಾಲು, ಏನು ಒದಂಗಿಲ್ಲ, ಏನು ಮಾಡೋದಲ್ಲ, ಶಾಂತ ಐತ್ರಿ.
ಹಾಂ ಹಾಂ, ಏಕ್ದಮ್ ಶಾಂತ ಐತಿ. ಓಕೆ ರೀ. ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಇದು ಈಗ 4 ಲೀಟ್ರ್ ಐತ್ರಿ.
ಹೊತ್ತಿಗೆ 4 ಲೀಟ್ರ್. ಓಕೆ, ಹೊತ್ತಿಗೆ 4 ಲೀಟ್ರ್ ಅಂತಂದು ಹೇಳ್ತೀರಿ.
ಹಾಂ ರೀ. ಒಂದು 5-6 ಬರ್ತೈತ್ರಿ ಇದು.
ಹೌದ್ರಿ?
ಹ್ಞೂ.
ಸ್ವಲ್ಪ ಜಾಸ್ತಿ ಆಕೈತಿ ಹಾಲು.
ಹಾಂ, ಜಾಸ್ತಿ ಆಕೈತ್ರಿ.
ಹಾಂ ಹಾಂ, ಓಕೆ ರೀ.
ಹಾಂ,
ಏನು ಹೇಳ್ತೀರಿ ವ್ಯಾಪಾರ?
ಇದಕ್ಕೆ 75 ಹೇಳ್ತೀವಿ ರೀ.
75, ಹೆಚ್ಚು ಕಮ್ಮಿ ಕೊಡ್ತೀರಿ ಒಳ್ಳೆ ರೇಟಿಗೆ.
ಹೆಚ್ಚು ಕಮ್ಮಿ ಕೊಡ್ತೀವಿ ರೀ. ಹಾಂ,
ಓಕೆ, ನೋಡ್ರಿಲ್ಲ ಸ್ನೇಹಿತರೆ, ಈ ಹಸು ಕೂಡ ದೇವಣಿ ಮಿಕ್ಸ್ ಐತಿ ಇದು. ಚೆನ್ನಾಗೈತಿ ಸ್ನೇಹಿತರೆ, ಒಳ್ಳೆ ವಾಕಿಂಗ್ ಗೀಕಿಂಗ್ ಎಲ್ಲ ಚೆನ್ನಾಗಿ ಮಾಡ್ತೈತಿ ಇದು. ಏನು ಆ ಥರ ಏನು ಸುಸ್ತಿಲ್ಲ. ಕರ ಏನೋ ಒಂದು ಪ್ರಾಬ್ಲಮಿಂದ ಸತ್ತು ಹೋಗಿದೆ ಅಂತಂದು ಹೇಳತ್ತಾರ ಅವರು. ಎಷ್ಟು ದಿನ ಆಗಿತ್ತು ಇದು ಹಾಕಿ ಕರ?
4 ದಿನ ಆಗಿತ್ತು ರೀ.
4 ದಿನ ಅಷ್ಟೇ ರೀ.
ಹ್ಞೂ ರೀ, 4 ದಿನ ಆಟ.
ಓಕೆ, ಸರಿ ರೀ.
ಕರ ನಿನ್ನೆ ಸತ್ತೈತ್ರಿ ಇದು.
ಹ್ಞೂ ರೀ.
ಹಾಂ,
ನೋಡಿದ್ರಲ್ಲ ಸ್ನೇಹಿತರೆ, ಎಲ್ಲವೂ ಹಸುಗಳು ಇಲ್ಲಿ ಬಾಬಣ್ಣವರ ಹತ್ರ ಎಲ್ಲವೂ ಮಸ್ತ್ ಅದಾವು, ಚೆನ್ನಾಗಿರೋವಂಥವು. ಆಮೇಲೆ ನೀವು ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಸ್ನೇಹಿತರೆ ನೋಡಿಕೊಂಡು ನೀವು ಚಾಯ್ಸ್ ಮಾಡ್ಕೋಬೇಕಾಕತಿ. ನೋಡ್ರಿ, ಸ್ನೇಹಿತರೆ, ನೋಡಿದ್ರಲ್ಲ ಇವಾಗ ಎಲ್ಲ ಹಸುಗಳನ್ನು ಈ ವಾರದಾಗ ಈ ಕಂಚರಗಟ್ಟಿ ಬ್ಯಾಚ್ ಒಳಗೆ. ಸೊ ಮತ್ತೆ ನಾನು ಮುಂದಿನ ಬಾರಿ ಮತ್ತೆ ಹೊಸ ಬ್ಯಾಚ್ನ ಹಸುಗಳೊಂದಿಗೆ ಇಲ್ಲಿ ಕಂಚರಗಟ್ಟಿ ಗ್ರಾಮಕ್ಕೆ ಬಂದು ನಿಮಗೆ ತೋರಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಸೊ ಸಿಗೋಣ ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ.